Welcome back to my channel ಸ್ನೇಹಿತರೆ. ಒಂಬತ್ತನೇ ತಾರೀಕು ಏಪ್ರಿಲ್ ಅಂದರೆ ನಮಗೆ ಮಂಗಳವಾರ ಬಂದು ಯುಗಾದಿ ಹಬ್ಬ, ಹೊಸ ವರ್ಷನ ನಾವು ಆಚರಣೆ ಮಾಡ್ತೀವಿ. ಹೊಸ ವರ್ಷದ ದಿನ ಕೆಲವೊಂದು ವಸ್ತುಗಳನ್ನ ತಗೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿದ್ದರೆ ನೀವು ಇದನ್ನ ಫಾಲೋ ಮಾಡಬಹುದು, ಗೊತ್ತಿಲ್ಲ ಅಂದರೆ ಇದನ್ನು ತಿಳ್ಕೊಂಡಾದರೂ ನೀವು ಮಾಡಬಹುದು ಸ್ನೇಹಿತರೆ. ನಾವು ಆ ದಿನ ಬೇವು ಬೆಲ್ಲವನ್ನು ತಿಂದು ಪೂಜೆ ಆಚರಣೆ ಅವರವರ ಮನೆಯಲ್ಲಿ ಯಾವ ಪದ್ಧತಿ ಅನುಸಾರವಾಗಿ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ನಾವು ಬೇವು ಬೆಲ್ಲ ತಿನ್ನೋದು ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡೂ ಸಮನಾಗಿ ಬರಲಿ ಅನ್ನೋದಕ್ಕೆ ನಾವು ಕೇಳ್ಕೊಳ್ಳೋದು ಸ್ನೇಹಿತರೆ. ಆದರೆ ಈಗ ನಾವು ದೇವ್ರ ಹತ್ರ ಮನುಷ್ಯರ ಸ್ವಭಾವ ಅನ್ನೋದೇ ಇಷ್ಟು, ಕಷ್ಟನೇ ಬರಬಾರ್ದು, ಸುಖ ಸಂತೋಷ ಸಮೃದ್ಧಿ ತುಂಬಿರಬೇಕು ಅಂತ ನಾವು ಕೇಳ್ಕೊಳ್ತೀವಿ. ನಮಗೆ ಕಷ್ಟನೇ ಬರಬಾರ್ದು ಅಂತ ಯಾವತ್ತೂ ಕೇಳ್ಕೊಳ್ಬಾರ್ದು ಸ್ನೇಹಿತರೆ. ಬರುವ ಕಷ್ಟವನ್ನು ನಾವು ಯಾವ ರೀತಿ ಜಯಿಸಬೇಕು, ಅದನ್ನು ಧೈರ್ಯವಾಗಿ ನಮಗೆ ಅಷ್ಟು ಶಕ್ತಿ, ಬುದ್ಧಿ, ಬಲ ಎಲ್ಲ ಕೊಟ್ಟು ಕಾಪಾಡು ತಾಯಿ ಅಂತ ಕೇಳ್ಕೊಳ್ಬೇಕು. ಕಷ್ಟ ಬಂದಿರೋದ್ರನ್ನ ಜಯಿಸ್ಕೊಂಡು ಮುಂದೆ ಹೋಗೋರೆ ಒಂದು ಧೈರ್ಯವಾಗಿ ನಿಲ್ಲೋದು ಸ್ನೇಹಿತರೆ. ಅದರ ಸಂಕೇತವೇ ಈ ಬೇವು ಬೆಲ್ಲ. ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತನಾಡೋಣ. ಈಗ ಈ ಕೆಲವೊಂದು ವಸ್ತುಗಳು ಲಕ್ಷ್ಮೀ ಸ್ವರೂಪ, ತುಂಬ ಅವರವರ ಶಕ್ತಿಯ ಅನುಸಾರ ಒಡವೆ ವಸ್ತ್ರಗಳಲ್ಲೆಲ್ಲ ತಗೊಂಡು ಬರ್ತಾರೆ ಈ ಹೊಸ ವರ್ಷಕ್ಕೆ ಸ್ನೇಹಿತರೆ. ಅದರ ಜೊತೆ ತುಂಬ ವಿಶೇಷವಾಗಿ ಲಕ್ಷ್ಮೀ ಸ್ವರೂಪವಾದ ಕವಡೆಗಳನ್ನು ತೆಗೆದುಕೊಂಡು ಬನ್ನಿ. ನೀವು ಆರು ಕವಡೆಗಳನ್ನು ತೆಗೆದುಕೊಂಡು ಬಂದು ಒಂದು ಕೆಂಪು ವಸ್ತ್ರದಲ್ಲಿ ಕ್ಲೀನಾಗಿ, ಕೆಂಪು ವಸ್ತ್ರ ಕೂಡ ಹೊಸದಾಗಿ ಇದ್ದರೆ ತುಂಬ ಒಳ್ಳೆಯದು. ಅದ್ರ ಒಳಗಡೆ ನೀವು ಈ ಕವಡೆಗಳನ್ನು ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಇದಕ್ಕೆ ನೀವು ಒಂದು ಸಾಂಬ್ರಾಣಿನ ನೋಡಿಸ್ಬಿಟ್ಟು ದೇವರಲ್ಲಿ ಕೇಳ್ಕೊಳ್ಳಿ. ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ, ನಿಮ್ಮ ವಾಲೆಟಲ್ಲಿ, ನಿಮ್ಮ ದೇವರ ಮನೆಯಲ್ಲಿ, ನಿಮ್ಮ ಒಂದು ಬೀರ್ವಾನಲ್ಲಿ ಒಡವೆಗಳು, ಹಣ ಎಲ್ಲಿ ಇಡ್ತೀವೋ ಆ ಜಾಗದಲ್ಲಿ ಇಟ್ಟು ಬರುವ ವರ್ಷಕ್ಕೆ ನಮ್ಮ ಮನೆಯಲ್ಲಿ ಇನ್ನಷ್ಟು ಸಮೃದ್ಧಿಯಾಗಿ ಡಬಲ್ಲಾಗಿ ತುಂಬಿ ಬರಲಿ ಅಂತ ಕೇಳಿಕೊಂಡು ಇಡಿ. ಇದು ವ್ಯಾಪಾರದ ಸ್ಥಳದಲ್ಲೂ ಇಡಬಹುದು, ಮನೆಯಲ್ಲೂ ಇಡಬಹುದು. ಲಕ್ಷ್ಮೀ ಸ್ವರೂಪ ಸ್ನೇಹಿತರೆ, ತುಂಬ ಮನೆಯಲ್ಲಿ ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ಎಲ್ಲ ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ಅರಿಶಿಣದ ಕೊಂಬಿನ ಹಾರ ಕೂಡ ಯಾವ ಥರ ಮಾಡೋದು ಅಂತ ತಿಳಿಸಿದ್ದೆ ವಿಡಿಯೋನಲ್ಲಿ. ನೀವು ಆ ಒಂದು ತೋರಣಕ್ಕೋಸ್ಕರನಾದ್ರೂ ಹೊಸದಾಗಿ ಅರಿಶಿಣದ ಕೊಂಬುಗಳನ್ನು ತೆಗೆದುಕೊಂಡು ಬನ್ನಿ. ಅರಿಶಿಣದ ಕೊಂಬುಗಳು ಬಂದು ಲಕ್ಷ್ಮೀ ಸ್ವರೂಪ, ತುಂಬ ಶ್ರೇಷ್ಠವಾಗಿರುತ್ತೆ. ಅದನ್ನು ಕೂಡ ನೀವು ತೋರಣ ಮಾಡಿ ಮನೆಯ ಮುಂದೆ ಹಾಕಬಹುದು. ಹಾಗೆ ಕಲ್ಲುಪ್ಪು ತೆಗೆದುಕೊಂಡು ಬರಬೇಕು ಆ ದಿನ. ಹರಳುಪ್ಪು ಅನ್ನೋದು ಲಕ್ಷ್ಮೀ ಸ್ವರೂಪ. ಅದನ್ನು ತಗೊಂಡು ಬಂದು ಕಟ್ ಮಾಡಿ ನೀವು ನಿಮ್ಮ ಒಂದು ಅಡುಗೆಗೆ ನೀವು ಏನು ಬಳಸ್ತೀರ ನೋಡಿ, ಒಂದು ಜಾಡಿ ಅಂತ ಏನು ಹೇಳ್ತೀವಿ, ಪ್ಲಾಸ್ಟಿಕ್ದು ಬಳಸೋದಕ್ಕೆ ಹೋಗಬೇಡಿ. ಪ ಪ್ಲಾಸ್ಟಿಕ್ ಬಂದು ಪ್ಲಾಸ್ಟಿಕ್ಕು, ಸ್ಟೀಲ್ ಎಲ್ಲ ನಮಗೆ ಶನಿಯ ಕಾಟ, ಮನೆಯಲ್ಲಿ ತುಂಬ ಕಿರಿಕಿರಿ ಜಗಳಗಳು ನಡೆಯುತ್ತೆ. ಅದನ್ನು ನೀವು ಪ್ಲಾಸ್ಟಿಕ್ಕು ಬಳಸ್ತಾ ಇದ್ದರೆ ಬದಲಾಯಿಸ್ಕೊಂಡು ಕಟ್ ಮಾಡಿ ನೀವು ಗಾಜಿನ ಕಂಟೈನರಲ್ಲಿ ಹಾಕಿ ಇಟ್ಕೊಳ್ಳಿ. ಯಾಕಂದರೆ ಓಪನ್ ಮಾಡಿ ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಆ ದಿನ ಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಯಾಕಂದರೆ ಸಮುದ್ರದಲ್ಲಿ ಹುಟ್ಟಿರುವ ಮಹಾಲಕ್ಷ್ಮಿ ಬಂದು ಉಪ್ಪಿನ ಜೊತೆ ಬಂದಿರುವಂಥದ್ದು. ಸಮುದ್ರ ಮಂಥನವಾದಾಗ ನಮಗೆ ಉಪ್ಪು ಮೊದಲು ಬರುತ್ತೆ, ಅದಕ್ಕೆ ಉಪ್ಪಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಆಮೇಲೆ ಅಕ್ಕಿ ಸ್ನೇಹಿತರೆ, ಅಕ್ಕಿ ನಿಮ್ಮ ಮನೆಯಲ್ಲಿ ಇದಕ್ಕೂ ಮುಂಚೆ ಜಾಸ್ತಿ ಇದೆ ಅಂದರೂ ತೊಂದರೆ ಇಲ್ಲ. ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಎಷ್ಟಾದರೂ ತಗೊಂಡು ಬನ್ನಿ. ತಗೊಂಡು ಬಂದು ನೀವು ಅಕ್ಕಿಯನ್ನು ಯಾವುದೇ ಕಾರಣಕ್ಕೂ ಒಂದು ಐದು ಕೆ ಜಿ ಹತ್ತು ಕೆ ಜಿ ನಾವು ತಗೊಂಡು ಬಂದು ಹಾಗೇ ಒಂದು ಕವರಲ್ಲೇ ಬಳಸ್ತಾ ಇದ್ದೀವಿ ಅನ್ನೋದಾದರೆ ಅದು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಒಂದು ಬಾಕ್ಸಲ್ಲಿ ಹಾಕ್ ಹಾಕಿ ಇಟ್ಕೊಳ್ಳಿ. ಆ ಬಾಕ್ಸಲ್ಲೇ ನೀವು ಅಕ್ಕಿ ಇದಕ್ಕೂ ಮುಂಚೆ ಹಾಕಿರ್ತೀರಲ್ವ, ಅದ್ರ ಮೇಲೇ ಈ ಅಕ್ಕಿಯನ್ನು ಹಾಕಿಬಿಟ್ಟು ನೀವು ಒಂದು ಚಿಕ್ಕ ಪಾತ್ರೆ ಅಂದರೆ ಒಂದು ಬಟ್ಲನ್ನ ತಗೊಂಡು, ತಾಮ್ರದ್ದೋ ಹಿತ್ತಾಳೆನೋ ಯಾವುದಾದ್ರೂ ತಗೊಳ್ಳಿ, ತಗೊಂಡು ಸ್ವಲ್ಪ ಅಕ್ಕಿಯನ್ನು ತುಂಬಿಸ್ಕೊಂಡು ನೀವು ಲಕ್ಷ್ಮೀ ದೇವರ ಮುಂದೆ ಇಕ್ಬಿಟ್ಟು ಸ್ವಲ್ಪ ಅರಿಶಿಣ ಕುಂಕುಮ ಅದ್ರ ಮೇಲೆ ಇಟ್ಟು ಕೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿ ಎಲ್ಲ ಅನ್ನಪೂರ್ಣೇಶ್ವರಿ ಸದಾ ನೆಲೆಸಿರಲಿ, ನಮ್ಮ ಮನೆಯಲ್ಲಿ ಈ ಒಂದು ಹಸಿದು ಬಂದವರಿಗೆ ಅನ್ನವನ್ನು ಕೊಡುವಷ್ಟು ಶಕ್ತಿ ತಾಯಿ ನೀನು ಕೊಡು ಅಂತ ಕೇಳಿಕೊಂಡು ನಿಮ್ಮ ಮನೆಯಲ್ಲಿ ಆ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ನಿಮ್ಮ ಒಂದು ಪರ್ಸು, ವಾಲೆಟ್ಟು, ಒಡವೆ ಎಲ್ಲಿಡ್ತೀರಾ ಆ ಜಾಗದಲ್ಲಿ ಇಟ್ಕೊಳ್ಳಿ. ಹಾಗೆ ಇನ್ನೂ ವಿಶೇಷವಾಗಿ ಅರಳಿ ಮರದ ಎಲೆ ಸ್ನೇಹಿತರೆ, ಆ ದಿನ ನೀವು ತಗೊಂಡು ಬನ್ನಿ. ದೇವ್ರ ಹತ್ರ ಕೇಳಿಕೊಂಡು ದೇವ್ರ ಹತ್ರ ಪ್ರದಕ್ಷಿಣೆ ಹಾಕಿ, ಅಂದರೆ ಆ ಮರಕ್ಕೆ ಪ್ರದಕ್ಷಿಣೆ ಒಂಬತ್ತು ಪ್ರದಕ್ಷಿಣೆ ಹಾಕಿಬಿಟ್ಟು ನಾನು ನಿನ್ನಿಂದ ಒಂದು ಪ ಎಲೆಯನ್ನು ತೆಗೆದುಕೊಂಡು ಹೋಗ್ತೀನಿ, ಅದು ಅನುಮತಿ ಪಡ್ಕೊಂಡು ಆ ಎಲೆನ ತಗೊಂಡು ಬಂದು ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ರಾಶಿ ಗೊತ್ತಿದ್ದರೆ ಬರೀರಿ. ಈ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ನಿಮ್ಮ ಹೆಸರು ಮಾತ್ರ ಬರೆದುಬಿಟ್ಟು ದೇವ್ರ ಮನೆಯಲ್ಲಿ ಪೂರ್ತಿಯಾಗಿ ಆ ದಿನ ಇಟ್ಬಿಟ್ಟು ಮಾರನೇ ದಿನ ಅದನ್ನು ತೆಗೆದು ನಮ್ಮ ಒಂದು ಜೀವನದಲ್ಲಿ ಈ ವರ್ಷ ಎಲ್ಲ ತುಂಬಿ ತುಳುಕಾಡಲಿ, ಅಂದರೆ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ನಿಮ್ಮ ಒಂದು ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ಹೊಸ ವರ್ಷಕ್ಕೆ ನಿಮಗೆ ನಿಮ್ಮ ಕನಸು ಏನಿರುತ್ತೋ ಅದೆಲ್ಲ ನನಸಾಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟು ಸರಳವಾಗಿ ನೀವು ಕೂಡ ಆಚರಣೆ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.